ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ Krishna Amma Vlogsಗೆ ಸ್ವಾಗತ. ಇವತ್ತು ನಾನು Peanut chocolate ಮಾಡ್ತಾಯಿದ್ದೀನಿ. ಅಂದರೆ ಕಡಲೆ ಬೀಜದಿಂದ ಈ ರುಚಿಕರವಾದ ಚಾಕ್ಲೇಟನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋಣ ಅಂತ ನೋಡೋಣವಾ? ಇವಾಗ ಒಲೆ ಮೇಲೆ ಒಂದು ಬಾಣಲಿನ ಇಟ್ಬಿಟ್ಟು ಅದಕ್ಕೆ 1 ಬೌಲು ಕಡಲೆ ಬೀಜನ ಹಾಕಿ ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಬೇಕು. ತುಂಬ ಚೆನ್ನಾಗಿ ನೀವು ಹುರ್ಕೋಬೇಕಾಗತ್ತೆ, ಹಸಿ ಹಸಿ ವಾಸನೆ ಇರಬಾರ್ದು. ತುಂಬ ಚೆನ್ನಾಗಿ ಡ್ರೈ ರೋಸ್ಟನ್ನು ಮಾಡಿಕೊಂಡು ಅದನ್ನು ಅದ್ರ ಮೇಲಿರೋ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಅದನ್ನು ನೀವು ಪುಡಿ ಮಾಡಿಟ್ಕೋಬೇಕಾಗತ್ತೆ. ಇವಾಗ ನೀವು ಅಮೂಲ್ ಚಾಕ್ಲೇಟ್ ತೊಗೊಂಡಿದ್ದೀನಿ, ಇದು ಡಾರ್ಕ್ ಚಾಕ್ಲೇಟ್. ಇದು ಈ ಅಮೂಲ್ ಡಾರ್ಕ್ ಚಾಕ್ಲೇಟನ್ನು ಈ ರೀತಿ ಚೆನ್ನಾಗಿ ನೀವು ಪೀಸಸನ್ನು ಮಾಡ್ಕೊಬೇಕು. ಈ ರೀತಿ ಪೀಸಸ್ನ ಮಾಡ್ಕೊಂಡ್ಬಿಟ್ಟು ಅದನ್ನು ನಾವು ಮೆಲ್ಟ್ ಮಾಡ್ಕೊಬೇಕಾಗತ್ತೆ. ಇದು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದರೆ ನೀವು ಒಂದು ಸತಿ ಮನೆಯಲ್ಲಿ ಮಾಡ್ಕೊಂಡು ತಿಂದು ನೋಡಿ, ಹೊರಗಡೆ ಸ್ನಿಕ್ಕರ್ಸ್ ಹೇಗಿರುತ್ತೋ ಅದಕ್ಕಿಂತ ತುಂಬ ರುಚಿಯಾಗಿ ಬರುತ್ತೆ. ಇವಾಗ ಈ ಚಾಕ್ಲೇಟ್ನೆಲ್ಲ ಮುರ್ಕೊಂಡಾಗಿದೆಯಲ್ಲ, ಇದು ಡಬಲ್ ಬಾಯ್ಲರ್ ಮೆಥಡು. ಇದರಲ್ಲಿ ಏನು ಮಾಡಬೇಕು, ಕೆಳಗಡೆ ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಆ ಮೇಲ್ಗಡೆ ಪಾತ್ರೆಯಲ್ಲಿ ಚಾಕ್ಲೇಟನ್ನು ಹಾಕಿ ನಾವು ಚಾಕ್ಲೇಟನ್ನು ಕರಗಿಸ್ಕೊಬೇಕಾಗತ್ತೆ. ಈ ಚಾಕ್ಲೇಟನ್ನು ನಾವು ಕರಗಿಸ್ಕೊಬೇಕಾದ್ರೆ ಕಂಟಿನ್ಯೂಸ್ ಆಗಿ ಒಂದು ಸ್ಪೂನನ್ನು ಆಡಿಸ್ತಾನೆ ಇರಬೇಕು. ಹಾಗೆ ಬಿಟ್ಬಿಡಬಾರ್ದು, ಏಕೆಂದರೆ ಅದು ತಳ ಹತ್ಕೊಳೋ ಥರ ಆಗಿಬಿಡುತ್ತೆ. ಈ ರೀತಿ ನೋಡಿ ತಿರುಗಿಸ್ಕೊತಾನೇ ಇರಬೇಕು. ಇದು ತುಂಬ ಚೆನ್ನಾಗಿರುತ್ತೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ಈ ಥರ ಚಾಕ್ಲೇಟನ್ನು ನಾವು ಮೆಲ್ಟ್ ಮಾಡ್ಕೊಬೇಕು. ಇದನ್ನು ನೀವು ನಿಮ್ಮ ಮಕ್ಳಿಗೆ ಮಾಡಿಕೊಡಿ, ಮತ್ತು ಸ್ಪೆಷಲ್ ವೆಕೇಷನ್ಗೆಲ್ಲ ಮಾಡಿಕೊಡಿ. ನೋಡಿ, ಚಾಕ್ಲೇಟ್ ಮೆಲ್ಟ್ ಆಗಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಇವಾಗ ಏನು ಮಾಡಬೇಕು, ಇವಾಗ ನಾವು ಆ ಸಿಪ್ಪೆ ತೆಗೆದು, ಕಡಲೆ ಬೀಜನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ವಲ್ಲ, ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಒಂದು 2 ಚಮಚದಷ್ಟು ಚಾಕ್ಲೇಟನ್ನು ಆ ಕಡಲೆ ಬೀಜದ ಪುಡಿಗೆ ನಾವು ಹಾಕ್ಕೊಬೇಕು. ಈ ರೀತಿ ನೋಡಿ, ಒಂದು 2 ಟೇಬಲ್ ಸ್ಪೂನು ಚಾಕ್ಲೇಟನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಕಲಿಸ್ಕೊಬೇಕು. ಈ ರೀತಿ ಚೆನ್ನಾಗಿ ಇದನ್ನು ಕಲಿಸ್ಕೊಂಡಾದಮೇಲೆ ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ನಾವು ಉಂಡೆಗಳನ್ನು ಕಟ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಅದನ್ನು ಒಂದು ಕಡೆ ಮಾಡಿಕೊಂಡು ಅದನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ನಾವು ಅದನ್ನು ಕಟ್ಕೊಳ್ಬೇಕು. ಒಂದು ಸ್ಮಾಲ್ ಉಂಡೆ ತಗೊಂಡು ಈ ರೀತಿ ನಾವು ಅದನ್ನು ಕಟ್ಕೊಳ್ಬೇಕಾಗತ್ತೆ. ತುಂಬ ಚೆನ್ನಾಗಿ ಬರುತ್ತೆ. ಮನೇಲಿ ಒಂದು ಸತಿ ಮಾಡಿ ಟ್ರೈ ಮಾಡಿ. ಈ ರೀತಿ ಒಂದೊಂದೇ ಒಂದೊಂದೇ ತಗೊಂಡು ನೋಡಿ, ನನಗೆ ಒಂದು 7 ಉಂಡೆ ಆಗಿದೆ. ನಿಮಗಿನ್ನೂ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೋಬೋದು. ಇವಾಗ ಏನು ಮಾಡಬೇಕು, ಉಂಡೆಗಳು ಕಟ್ಕೊಂಡಿರ್ತೀವಲ್ಲ, ಅದನ್ನು ಒಂದು ಪೀನಟ್ ಉಂಡೆನ ತಗೊಂಡು ಈ ರೀತಿ ಚಾಕ್ಲೇಟ್ ಒಳಗೆ ಡಿಪ್ ಮಾಡಿ ಅದನ್ನು ಚೆನ್ನಾಗಿ ಚಾಕ್ಲೇಟ್ ಕೋಟಿಂಗ್ ಮಾಡಿ ಅದನ್ನು ಹೊರಗಡೆ ತೆಗೆದಿಟ್ಕೋಬೇಕು. ಟ್ರಸ್ಟ್ ಮೀ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿದೆ. ನೀವು ಒಂದು ಸತಿ ಮನೇಲಿ ಮಾಡ್ಕೊಂಡು ನೋಡಿ, ನಿಮಗೆ ಎಲ್ಲರೂ ಫ್ಯಾನ್ ಆಗಿಬಿಡ್ತಾರೆ. ಒಳ್ಳೆ ಫಾರಿನ್ ಚಾಕ್ಲೇಟ್ ಥರ ಇರುತ್ತೆ. ನಾವೇ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ಹೆಚ್ಚಾಗತ್ತೆ. ನೋಡಿ, ಈ ಥರ ಒಂದೊಂದೇ ಒಂದೊಂದೇ ಚಾಕ್ಲೇಟ್, Peanut chocolate ಉಂಡೆ ಇರುತ್ತಲ್ಲ, ಅದನ್ನು ಈ ರೀತಿ ನಾವು ಚಾಕ್ಲೇಟ್ ಒಳಗೆ ಡಿಪ್ ಮಾಡಿ ಚಾಕ್ಲೇಟ್ ಕೋಟಿಂಗ್ ಮಾಡಿ ಎತ್ತಿಟ್ಕೊಬೇಕು. ತುಂಬ ಚೆನ್ನಾಗಿ ಚಾಕ್ಲೇಟ್ ಉಂಡೆಗಳು ಬರುತ್ತೆ. ನೋಡಿ, ಇವಾಗ ರೆಡಿ ಆಗ್ತಾ ಇದೆ. ಎಲ್ಲನೂ ಇದೇ ಥರನೇ ನಾವು ಕೋಟಿಂಗ್ನ ಮಾಡ್ಕೊಬೇಕಾಗತ್ತೆ. ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಂತೂ ಫುಲ್ ಖುಷಿಯಾಗಿಬಿಡ್ತಾರೆ. Christmas ಬರ್ತಾಯಿದೆ, New Year ಬರ್ತಾಯಿದೆ, ಈ ರೀತಿ ಮನೆಯಲ್ಲೇ ಚಾಕ್ಲೇಟ್ ಮಾಡಿ ಕೊಡಿ, ಎಲ್ಲರೂ ನಿಮ್ಮ ಫ್ಯಾನ್ ಆಗಿಬಿಡ್ತಾರೆ. ತುಂಬ ಚೆನ್ನಾಗಾಗಿದೆ. ನೋಡಿ, ಎಲ್ಲ ರೆಡಿ ಆಯಿತು. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಚಾಕ್ಲೇಟ್ ಕೋಟಿಂಗಲ್ಲಿ. ಇದನ್ನು 1 ಅವರ್ ನಾವು ರೆಫ್ರಿಜರೇಟರ್ ಮಾಡಬೇಕಾಗತ್ತೆ, ಏಕೆಂದರೆ ಅದು ಸೆಟ್ ಆಗಬೇಕು. ಇವಾಗ ರೆಫ್ರಿಜರೇಟರಿಂದ ತೆಗೆದಿದ್ದೀನಿ. ನೋಡಿ, ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಒಳಗಡೆ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಇನ್ಸ್ಟೆಂಟ್ ನಿಮಗೆ ಎನರ್ಜಿ ಕೊಟ್ಬಿಡತ್ತೆ ನಿಮಗೆ ಚಾಕ್ಲೇಟ್. ಏಕೆ ಅಂದರೆ ಕಡಲೆ ಬೀಜದ ಪುಡಿ ಇರುತ್ತಲ್ಲ, ನಮಗೆ ಎನರ್ಜಿ ಬಾರ್ ಅಂತಲೇ ಹೇಳ್ಬೋದು. ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you.